To put a full stop for our tireless preparations for this day. Today, on this stage, not only the children are going to participate, but also the father and the mothers who practiced more than our children. On behalf of our founder, I would like to say thanks to all the parents for your continuous support with our Sri Vidyapeeth Preschool. And also, as a principal of this school, I sincerely thanks to you all for showing trust in our Sri Vidyapeeth School and opting it for the fundamental education of your child. By now, you all would have realized that at our Sri Vidyapeeth School, we give valuable moral education, good sanskar, which are more essential in today's distracting environment. So today, I can confidently say that students who have completed their foundation level schooling at our Vidyapeeth School will excel and demonstrate outstanding performances in any formal school they attend. Their strong fundamental education prepare them to shine brightly in their future academic aspirations.
ಮಾಧ್ಯಮದ ಮಿತ್ರರು, ತಾವೆಲ್ಲ ತಮ್ಮ ಮುದ್ದು ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ನೋಡಲು ಬಹಳ ಕಾತುರರಾಗಿದ್ದೀರಿ. ಇದರಲ್ಲಿ ನಾನು ಜಾಸ್ತಿ ಮಾತನಾಡಲಾರೆ. ಗುರುಗಳ ಆಶೀರ್ವಚನ ಕೂಡ ತಮಗೆ ಬಹಳ ಅತ್ಯಮೂಲ್ಯವಾಗಿರ್ತಕ್ಕಂಥ ವಿಷಯ. ತಾವೆಲ್ಲರೂ ಕೂಡ ಬಹಳ ಹತ್ತಿರವಿರ್ತಕ್ಕಂಥ ಒಂದು ಒಳ್ಳೆಯ ಶಾಲೆ, ಬಹಳ ಉತ್ಸಾಹದಿಂದ ಆ ಖೂಬಾ ಪ್ಲಾಟ್ನಲ್ಲಿರ್ತಕ್ಕಂಥ ಜನರು ಬೇರೆ ಕಡೆಗೆ ಹೋಗಲಿಕ್ಕೆ ತೊಂದರೆ ಆಗಬಾರ್ದು, ಅಲ್ಲಿರ್ತಕ್ಕಂಥ ಮಕ್ಕಳಿಗೆ ಅಲ್ಲೇ ಒಂದು ಒಳ್ಳೆಯ ಶಿಕ್ಷಣವನ್ನು ಕೊಡಬೇಕಂತ ಹೇಳಿ ನಮ್ಮ ಭವಾನಿಯವರು ಭಾಳ ಮುತುವರ್ಜಿ ವಹಿಸಿ ಸುಮಾರು 5 ವರ್ಷಗಳಿಂದ ಸತತವಾಗಿ ಆ ಒಂದು ಶಾಲೆಯನ್ನು ಪ್ರಾರಂಭ ಮಾಡಿ ಒಳ್ಳೆಯ ಗುಣಮಟ್ಟದ ಶಿಕ್ಷಣವನ್ನು ಕೊಡ್ತಾ ಇದ್ದಾರೆ. ನಾವೆಲ್ಲ ಭಾಳ ಇವತ್ತು ಶಿಕ್ಷಣಕ್ಕೆ ಮಹತ್ವ ಕೊಡ್ತಕ್ಕಂಥದ್ದು ನಮ್ಮ ಇಂದಿನ ಪರಿಸ್ಥಿತಿಗೆ ಅನುಗುಣವಾಗಿ ಎಲ್ಲ ಪಾಲಕರು ಕೂಡ ಇವತ್ತು ಹೆಚ್ಚಿನ ಆದ್ಯತೆ ಕೊಡ್ತಾ ಇದ್ದೀರಿ. ಮತ್ತು ವಿಶೇಷವಾಗಿ ನಮ್ಮ ಭಾಗದಲ್ಲಿ ಈ 7 ಜಿಲ್ಲೆಗಳಲ್ಲಿ ವಿಶೇಷವಾದಂಥ ಸ್ಥಾನಮಾನ 371 ಕಲಂ ತಿದ್ದುಪಡಿ ಬಂದ ಮೇಲೆ ಈ ಭಾಗದಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗಾಗಲಿ ಓದಿರ್ತಕ್ಕಂಥ ಎಲ್ಲ ಯುವಕರಿಗೂ ಕೂಡ ಶಾಲೆ ಕಲಿತಕ್ಕಂಥದ್ದು ಮತ್ತು ಮುಂದೆ ಶಾಲೆ ಮುಗಿದ ನಂತರ ನೌಕರಿ ಸಿಗ್ತಕ್ಕಂಥ ಸೌಲಭ್ಯಗಳು ಕೂಡ ಇವೆ. ಇಲ್ಲಿ ಯಾರು CETಯಲ್ಲಿ ಪ್ರಥಮ ಶ್ರೇಣಿಯಲ್ಲಿ ಪಾಸ್ ಆಗ್ತಾರೋ ಅವ್ರಿಗೆ ಏನಪ್ಪ ಅಂದ್ರೆ ಒಂದು ಡಾಕ್ಟರ್ ಆಗಲಿ ಇಂಜಿನಿಯರ್ ಆಗಲಿ ಹೋಗ್ತಕ್ಕಂಥ ಫ್ರೀ ಸೀಟ್ ಸಿಗ್ತಕ್ಕಂಥ ಅವಕಾಶ ಇದೆ. ಆದ ಕಾರಣ ಇವತ್ತು 10 ವರ್ಷಗಳಲ್ಲಿ 371 ಬಂದ ಮೇಲೆ ಸುಮಾರು 10,000 ವಿದ್ಯಾರ್ಥಿಗಳಿಗೂ ಡಾಕ್ಟರ್ ಆಗಿದ್ದಾರೆ, 1 ಲಕ್ಷ ಮೇಲ್ಪಟ್ಟು ಜನ ಇಂಜಿನಿಯರ್ಗಳಾಗಿದ್ದಾರೆ, ಅಗ್ರಿಕಲ್ಚರಿಸ್ಟು, B.Ed ಎಲ್ಲ ರೀತಿಯಿಂದ ಸಕಲ ಸೌಲಭ್ಯಗಳನ್ನು ಸಿಗ್ತಕ್ಕಂಥ ಈ 7 ಜಿಲ್ಲೆಗೆ ಕಲ್ಯಾಣ ಕರ್ನಾಟಕದ ಭಾಗಕ್ಕೆ ಅವಕಾಶ ಇದೆ. ಮತ್ತು ಇಲ್ಲಿ ಓದಿರ್ತಕ್ಕಂಥ ವಿದ್ಯಾರ್ಥಿಗಳಿಗೂ ಕೂಡ 80% ನೌಕರಿಯಲ್ಲಿ ಸಿಗ್ತಕ್ಕಂಥದ್ದು. ಈಗಾಗಲೇ ಭಾಳಷ್ಟು ಜನ PSI ನಮೋಶಿಯವರು ಬರ್ತಾ ಇದ್ದಾರೆ. ತಮ್ಮೆಲ್ಲರ ಪರವಾಗಿ ಅವರಿಗೆ ಹಾರ್ದಿಕವಾಗಿ ಸ್ವಾಗತವನ್ನು ಬಯಸ್ತೇನೆ. ಈ ಭಾಗದಲ್ಲಿ ಓದಿರ್ತಕ್ಕಂಥ ಮಕ್ಕಳಿಗೆ ಇವತ್ತು PSI, CPI, tahsildar ಎಲ್ಲ ರೀತಿಯಿಂದ ನೌಕರಿ ಸಿಗ್ತಕ್ಕಂಥ ಸರಳವಾಗಿ 80% ನಮಗೆ ಮೀಸಲಿದೆ. ಈ ಅವಕಾಶವನ್ನು ದಯವಿಟ್ಟು ಪಾಲಕರು ಭಾಳ ಅರ್ಥ ಮಾಡಿಕೊಂಡು ಮುದ್ದು ಮಕ್ಕಳು ಶಾಲೆಗೆ ಕಳಿಸೋದು ಅಷ್ಟೇ ಮುಖ್ಯವಲ್ಲ, ಬಂದ ನಂತರ ಅವರಿಗೆ ಮನೆಯಲ್ಲಿ ಹೋಮ್ವರ್ಕ್ ಮಾಡಿ ಏನು ಮಾಡಿದ್ದಾರೆ, ಗುರುಗಳು ಏನು ಹೇಳಿದ್ದಾರೆ ಅಂತಕ್ಕಂಥ ವ್ಯವಸ್ಥೆಯಲ್ಲಿ ತಾವು TV ಮತ್ತು ಮೊಬೈಲ್ ಬಂದ್ ಮಾಡಿ ಮಕ್ಕಳನ್ನು ಪಕ್ಕಕ್ಕೆ ಕುಂದಿರಿಸಿಕೊಂಡು ಮೈಕ್ ಅವರಿಗೆ ಕೇಳಿದಾಗ ಅವರಿಗೆ ನಮ್ಮ ತಂದೆ ತಾಯಿಗೆ ಮನೆಗೆ ಬಂದಾಗ ನಮ್ಮನ್ನು ಎಚ್ಚರಿಸಿ ಕೇಳ್ತಾರೆ ಅಂತಕ್ಕಂಥ ರೀತಿಯಲ್ಲಿ ಶಾಲೆಯಲ್ಲಿ ಗುಣಮಟ್ಟದ ಶಿಕ್ಷಣವನ್ನು ಪಡೆದುಕೊಂಡು ಅವರು ಒಳ್ಳೆಯ ವಿದ್ಯಾರ್ಥಿಗಳಾಗಿ ಹೊರಹೊಮ್ಮುತ್ತಾರೆ. ದಯಮಾಡಿ ತಮ್ಮ ಮಕ್ಕಳೇ ಒಂದು ಆಸ್ತಿ ಅಂತ ಹೇಳಿ, ಯಾವ ರೀತಿ ಆಸ್ತಿ ಖರೀದಿ ಮಾಡ್ತೀವಿ ಮಕ್ಕಳೇ ಒಂದು ಆಸ್ತಿ ಮಾಡ್ಬೇಕಂತ ಹೇಳಿ ಒಳ್ಳೆಯ ರೀತಿಯಿಂದ ಎಲ್ಲ ಸೌಲಭ್ಯಗಳನ್ನು ಕೊಟ್ಟು ಅವರಿಗೆ ವಿದ್ಯಾಭ್ಯಾಸವನ್ನು ಕಲಿಸಿದ್ರೆ ಒಳ್ಳೆಯ ವಿದ್ಯಾವಂತರಾಗಿ ಹೊರಹೊಮ್ಮುತ್ತಾರೆ. ಯಾಕಂದರೆ ಇವತ್ತು ಕಾಂಪಿಟೇಷನ್ ಯುಗ, ಎಲ್ಲದರಲ್ಲಿ ಕಾಂಪಿಟೇಷನ್ ಇದೆ. ವರ್ಲ್ಡ್ ಒನ್ ಇವತ್ತು ಅಮೇರಿಕದಲ್ಲಿ ಆಗಿರ್ತಕ್ಕಂಥದ್ದು ಒಂದು 10 ನಿಮಿಷದಲ್ಲಿ ನಾವು ಇಂಡಿಯಾದಲ್ಲಿ ನೋಡ್ತೀವಿ, ಇಲ್ಲಿ ಆಗಿರ್ತಕ್ಕಂಥದ್ದು ವರ್ಲ್ಡ್ನಲ್ಲಿ ಎಲ್ಲ ಕಡೆ ಗೊತ್ತಾಗ್ತದೆ. ಇಂಥ ಒಂದು ಮುಂದುವರೆದ ಯುಗದಲ್ಲಿ, ಕಾಂಪಿಟೇಷನ್ ಯುಗದಲ್ಲಿ, ಕಂಪ್ಯೂಟರ್ ಯುಗದಲ್ಲಿ ನಮ್ಮ ಮಕ್ಕಳನ್ನು ಕೂಡ ಆ ನಿಟ್ಟಿನಲ್ಲಿ ಬೆಳೆಸ್ತಕ್ಕಂಥವ್ರು ಆಗ್ಬೇಕಂತ ಹೇಳಿ ಪಾಲಕರು ಮತ್ತು ಶಿಕ್ಷಕರು ಮುದ್ದು ಮಕ್ಕಳು ಮೂರೂ ಒಂದು ಸಮನ್ವಯವಾಗಿ ಶಿಕ್ಷಣವನ್ನು ಪಡೆದಾಗ ಮಾತ್ರ ಒಳ್ಳೆಯ ವಿದ್ಯಾರ್ಥಿಗಳಾಗಿ ಹೊರಹೊಮ್ಮುತ್ತಾರೆ ಅಂತಕ್ಕಂಥ ಮಾತನ್ನು ಹೇಳಿ ನಾನು ಈಗ ಹೆಚ್ಚಿಗೆ ಮಾತಾಡಿದರೆ ಭವಾನಿಯವರು ನನ್ನ ಕರೆಸಿ ಸನ್ಮಾನಿಸಿ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಬೇರೆ ಕಾರ್ಯಕ್ರಮದಲ್ಲಿ ಇನ್ನೊಂದು ಸ್ಕೂಲ್ ಡೇ ಕಾರ್ಯಕ್ರಮದಲ್ಲಿ ಹೋಗ್ತಾ ಇದ್ದೀನಿ. ದಯಮಾಡಿ ಎಲ್ಲರ ಒಪ್ಪಿಗೆ ಮೇರೆಗೆ ನನಗೆ ಕರೆಸಿ ಸನ್ಮಾನಿಸಿದ್ದಕ್ಕಾಗಿ ವಂದನೆಗಳನ್ನು ಸಲ್ಲಿಸಿ ನಾನು ಮಾತು ಮುಗಿಸ್ತೇನೆ. ಜೈ.
ಎಲ್ಲ ಮಕ್ಕಳು ಹಾಗೂ ಎಲ್ಲ ತಂದೆ ತಾಯಂದಿರು ಎಲ್ಲರೂ ಬಂದಿದ್ದೀರಿ ಹಾಗೂ ನಾನು ಧನ್ಯವಾದ ಹೇಳ್ತೀನಿ. ಹಾಗೂ ಏನು ಒಂದು ಮಕ್ಕಳಿಗೆ ಒಂದು ಒಳ್ಳೆಯ ಶಿಕ್ಷಣ ಕೊಟ್ಟರೆ ತಮ್ಮ ಮಕ್ಕಳು ನಾಡಿನ ಚುಕ್ಕಾಣಿ ಹಿಡಿಯುವಂಥ ತಮ್ಮ ಮಕ್ಕಳಾಗ್ತಾರೆ. ಹಾಗೂ ಏನು ಇವತ್ತು ಶ್ರೀ ವಿದ್ಯಾಪೀಠ ಸಂಸ್ಥೆ ರಾಜು ಭವಾನಿಯವರು ಬಹಳ ಅಚ್ಚುಕಟ್ಟಾಗಿ ಹಾಗೂ ಏನು ಒಳ್ಳೆಯ ಒಂದು ಸಂಸ್ಥೆ ಒಂದು ಹೆಮ್ಮರವಾಗಿ ಬೆಳೀತಾ ಇದೆ. ರಾಜು ಭವಾನಿಯವರು ಬಹಳ ಸರಳ ಜೀವಿ, ಬಹಳ ಯಾವುದೇ ಕಾರ್ಯಕ್ರಮ ಮಾಡಿದ್ರು ಬಹಳ ಅಚ್ಚುಕಟ್ಟಾಗಿ ಅವರು ಕಾರ್ಯಕ್ರಮ ಮಾಡ್ತಾರೆ. ಹಾಗೆ ಬಹಳ ಒಳ್ಳೆಯ ರೀತಿಯಲ್ಲಿ ಈ ಸಂಸ್ಥೆ ಮುನ್ನಡೆಸ್ತಾ ಇದ್ದಾರೆ ಶ್ರೀ ವಿದ್ಯಾಪೀಠ ಸ್ಕೂಲು. ಹಾಗೂ ಏನು ಇವತ್ತು ಶ್ರೀ ವಿದ್ಯಾಪೀಠ ಸ್ಕೂಲ್ನಲ್ಲಿ ಏನು ಮಕ್ಕಳು ಒಂದು ಒಳ್ಳೆಯ ಶಿಕ್ಷಣ ಹಾಗೂ ಗುಣಮಟ್ಟದ ಶಿಕ್ಷಣ ಪಡೆದು ನಾಡಿನ ದಿನ ತಮ್ಮ ಮಕ್ಕಳು ದೇಶದ ಚುಕ್ಕಾಣಿ ಹಿಡಿಯುವಂಥ ತಮ್ಮ ಮಕ್ಕಳಾಗ್ತಾರೆ. ಹಾಗೂ ಈ ಸ್ಕೂಲಿನ ಎಲ್ಲ ಶಿಕ್ಷಕರು ಹಾಗೂ ಎಲ್ಲ ಪಾಲಕರಿಗೆ ನಾನು ವಿನಂತಿ ಮಾಡ್ಕೊತೇನೆ, ಮಕ್ಕಳಿಗೆ ಯಶಸ್ವಿ ಒಂದು ಶಿಕ್ಷಣ ಕೊಡೋದ್ರಲ್ಲಿ ತಮ್ಮ ಪಾತ್ರನೂ ಬಹಳ ಮುಖ್ಯವಾಗಿದೆ.
ಅನ್ಸ್ಬೋದು ಜಬರ್ದಸ್ತಿ ಮೈಕ್ ಕಸ್ಕೊಂಡ್ರಂತ. ಯಾರು ಆ ಥರ ಭಾವಿಸ್ಬೇಡ್ರಿ. ಒಂದೆರಡು ಮಿನಿಟ್ನಲ್ಲಿ ಮಾತು ಮುಗಿಸ್ಬೇಕಂತ ನಾನು ಬಂದಿದ್ದೇನೆ. ನನ್ಗೆ ಗೊತ್ತು ನೀವು ನಮ್ಮೆಲ್ಲರ ಭಾಷಣ ಕೇಳಲಿಕ್ಕೆ ಬಂದಿಲ್ಲ. ನಿಮ್ಮ ಮಕ್ಕಳು ಯಾವ ರೀತಿ ಕಲ್ಚರಲ್ ಆಕ್ಟಿವಿಟೀಸ್ ಒಳಗೆ ಪರ್ಫಾರ್ಮ್ ಮಾಡ್ತಾರೆ, ಡಾನ್ಸ್ ಆಗಲಿ, ಸಂಗೀತ ಆಗಲಿ, ನೃತ್ಯ ಆಗಲಿ, ಅದ್ರೊಳಗೆ ಹೆಂಗೆ ಪಾಲ್ಗೊಳ್ತಾರೆ ಅಂತ ನೋಡ್ಲಿಕ್ಕೆ ಬಂದಿರಿ. ಹೌದಾ ಇಲ್ಲೋ? ಹೌದಾ ಇಲ್ಲ? ಹೌದಂದ್ರೆ ಸ್ವಲ್ಪ ಕ್ಲಾಪ್ ಮಾಡ್ರಿ ಜೋರಾಗಿ. ಪ್ರೀ ಸ್ಕೂಲಲ್ಲಿ ಓದ್ತಾ ಇರುವಂಥ ಮಕ್ಕಳು, they are hardly between, if I am not wrong, 2.5 to 5, 5.5 years. This is a very, very good age for anybody to teach the students. ನಿಮ್ಗೆ ಅನ್ಸ್ಬೋದು ಭಾಳ ಸಣ್ಣವ್ರಲ್ಲಿ ಅವ್ರಿಗೇನು ಕಲಿಸ್ಬೇಕಂತ, but that is a very ripe age. It has been scientifically proved that ಈ ವಯಸ್ಸಿನಲ್ಲಿ ಮಕ್ಕಳು ಚೆನ್ನಾಗಿ ಕಲಿತಾರೆ. ಅವ್ರು ಏನು ಕಲ್ತಿದ್ದು ಬಹುಶಃ ಮುಂದೆ ಎಂದೂ ದೊಡ್ಡವರಾದ್ರೂ ಆ ಮಟ್ಟಕ್ಕೆ ಕಲಿಯೋದಾಗಂಗಿಲ್ಲ. That is the right age. ಅದಕ್ಕೆ ನಾನು ಶಿಕ್ಷಕರಿಗೆ ಮತ್ತು ತಾಯಿ ಪಾಲಕರಿಗೆ ಹೇಳಲಿಕ್ಕೆ ಇಚ್ಛೆಪಡ್ತೇನೆ, ಮಕ್ಕಳಿಗೆ ಒಳ್ಳೆ ಬುದ್ಧಿ ಮಾತನ್ನ ಆ ಸಮಯದಲ್ಲಿ ಹೇಳಿಕೊಡ್ರಿ. ಆ ಸಮಯದಲ್ಲಿ ಹೇಳಿದ್ದ ಮಗು ಎಂದೂ ಮರೆಯೋದಿಲ್ಲ. ಅವನ ಜೀವನ ಪರ್ಯಂತ ಅದನ್ನೇ ನೆನ್ಪಿಡ್ತಾರೆ. ಆ ಬಹಳ ಮುಖ್ಯವಾದಂಥ ವಯಸ್ಸು. ವಿಶೇಷವಾಗಿ ನಾನು ಆ ಪ್ರೀ ಸ್ಕೂಲಿನ ಎಲ್ಲ ಟೀಚರ್ಸ್ಗಳಿಗೆ ಹೇಳಲಿಕ್ಕೆ ಇಚ್ಛೆಪಡ್ತೇನೆ, it's a very important age for the child. Please prepare them in a nice way. I hope Bhavani, my friend, has got a long way to go as far as Shri Vidyapeeth Preschool is concerned. My best wishes to everyone here. ಪಾಲಕರಿಗೆ, ಮುದ್ದು ಮಕ್ಕಳಿಗೆ ಮತ್ತು ಭವಾನಿಯವರಿಗೆ ವಂದನೆಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. Thank you.
ಸಂಸ್ಥೆಯ ಆನ್ಯುವಲ್ ಡೇ ಬಹಳ ವಿಜೃಂಭಣೆಯಿಂದ 2024-25ರಂದು ನಡೆಯುವಂತ ಈ ಕಾರ್ಯಕ್ರಮದೊಳಗೆ ಬಹುಶಃ ಇಲ್ಲಿಯೇ ಪರ್ಯಂತರವಾಗಿ ಇದ್ದು ಕಾರ್ಯಕ್ರಮದ ಉದ್ಘಾಟಿಸಿ ನಿರ್ಗಮಿಸಿರುವಂತ ಶಾಸಕರಾಗಿರುವಂತ ಅಲ್ಲಮ ಪ್ರಭು ಪಾಟೀಲ್ ಅವರಲ್ಲಿ, ಸೆಸಿಲ್ ಜಿ ನಮೋಸಿ ಅವರಲ್ಲಿ, ನೀಲಕಂಠರಾವ್ ಮುಲ್ಗೆ ಅಣ್ಣವರಲ್ಲಿ ಶರಣಾರ್ಥಿಗಳನ್ನ ಸಲ್ಲಿಸ್ತಾ ಈ ಕಾರ್ಯಕ್ರಮದ ವಿಶೇಷವಾಗಿ ಸಂಸ್ಥೆಯ ಹುಟ್ಟು ಹಾಕುವ ಮೂಲಕ ಬಹುಶಃ ಅದ್ಭುತವಾಗಿರುವಂತ ಸಾಧನೆಯನ್ನ ಗೈತಾ ಇರುವಂತ ರಾಜು ಭವಾನಿಯವರಲ್ಲೂ ಕೂಡ ಶರಣಾರ್ಥಿಗಳನ್ನ ಸಲ್ಲಿಸ್ತಾ ಈ ಸುಂದರವಾಗಿರುವಂತ ಸಂಸ್ಥೆಗೆ ತಮ್ಮನ್ನ ತಾವು ತೊಡಗಿಸಿಕೊಂಡು ಸೇವೆಯನ್ನ ಸಲ್ಲಿಸುವಂತ ಎಲ್ಲ ಶಿಕ್ಷಕ ವೃಂದದವರಲ್ಲೂ ಕೂಡ ಶರಣಾರ್ಥಿಗಳನ್ನ ಸಲ್ಲಿಸ್ತಾ, ಸಾಯಂಕಾಲ 7:30 8 ಗಂಟೆಗೆ ಬರ್ತೇನೆ. ಆ ಸಂದರ್ಭದೊಳಗ ನನ್ನ ತಂದೆಯನ್ನ ನೋಡ್ಬೇಕು, ತಂದೆ ಬರ್ತೇನ, ಕೆಲಸದಿಂದ ಮುಗಿಸ್ಕೊಂಡು ತಂದೆ ಬರ್ತಾನ, ಅವನಿಗೆ ಮುದ್ದಾಡ್ಬೇಕಂತ ತಿಳ್ಕೊಂಡು ಓಡ್ಕೊಂತ ಹೋಗಿ ಸೋಫಾ ಮೇಲೆ ಕೂತಿರುವಂತ ತಂದೆಗೆ ಹೋಗಿ ಭೇಟಿ ಆದ್ರೆ, ಮೀಟ್ ಆದ್ರೆ, ಬಹುಶಃ ಅಪ್ಪ ಅಂತ ತಿಳ್ಕೊಂಡು ಕರೆದು ಹೋದ್ರೆ, ಅಮ್ಮ ಟ್ಯೂಷನ್ಗೆ ಹೋಗಿ ಹೈರಾಣಾಗಿದಿ, ಓದೋದು ವರ್ಕ್ ಬಾಳ ಕೊಟ್ಟಾರ, ಹೋಮ್ವರ್ಕ್ ಮಾಡೋಗು, ಊಟ ಮಾಡಿ ಮಲ್ಕೋ ಅಂತ ತಿಳ್ಕೊಂಡು ನನಗೆ ಒಳಗಡೆ ಕಳಿಸಿ ತಾ ಮಾತ್ರ ರಿಮೋಟ್ ತಗೊಂಡು ಟಿವಿ ಚಾಲು ಮಾಡ್ಕೊಂಡು ಕ್ರೈಮ್ ಸ್ಟೋರಿಯನ್ನ ನೋಡ್ತಾನೆ. ಭಗವಂತ ಟಿವಿಗೆ ಕೊಡುವಂತ ಕಿಮ್ಮತ್ತ ನನಗೆ ಕೊಡ್ತಾ ಇಲ್ಲ, ದಯವಿಟ್ಟು ನನಗೆ ಟಿವಿಯನ್ನಾಗಿ ಮಾಡಿಬಿಡು, ಟಿವಿಯನ್ನಾಗಿ ಮಾಡಿಬಿಡು ಅಂತ ಹೇಳಿ ಮಗು ಪ್ರಾರ್ಥನೆ ಮಾಡ್ತದೆ. ಎಕ್ಸಾಮ್ ಮುಗೀತದೆ, ಪೇಪರ್ ಅನ್ನ ಸುಳ್ಳಿ ಹೊಡಿತಾರ, ಸುಳ್ಳಿ ಹೊಡೆದು ಸ್ಟಾಫ್ ರೂಮ್ನಾಗ ಇಡ್ತಾರ. ಸ್ಟಾಫ್ ರೂಮ್ನಾಗ ಇಟ್ಟಿರುವಂತ ಗಳಿಗೆ ಒಳಗ ಅಲ್ಲಿರುವಂತ ಹೆಡ್ ಮಾಸ್ಟರ್ ಏನ್ ಹೇಳ್ತಾರ ಅಂದ್ರೆ, ನಿಮ್ಮ ಮಕ್ಕಳ ಪತ್ರಿಕೆಯನ್ನ ಮನಿಯೊಳಗ ಹೋಗಿ ನೀವನ್ನ ಕರೆಕ್ಷನ್ ಮಾಡ್ರಿ ಅಂತಾರ. ಆ ಪತ್ರಿಕೆ ಬಂಡಲನ್ನ ತಗೊಂಡು ಮನಿಗ್ ಬರ್ತಾಳ. ಮನಿಗ್ ಬಂದು ತಾಯಿ ಚೆಕ್ ಮಾಡುವಂತ ಗಳಿಗೆ ಒಳಗ ಅದು ಓದ್ತಾ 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 ಕಣ್ಣಾಗ ನೀರು ಬರ್ತಾವ. ಕಣ್ಣಾಗ ನೀರು ಬರ್ಬೇಕಾದ್ರ ಅಪ್ಪಿದ್ದವಂತನ ಅಂದ್ರೆ ಗಂಡಿದ್ದವಂತನ ಯಾಕಳತಿ ಅಂದಾಗ, ಬರ್ರಿ ಇಲ್ಲಿ ಒಂದು ಮಗು ಎಷ್ಟು ಚಲೋ ಪ್ರಬಂಧ ಬರ್ತದ ನೋಡ್ ಬರ್ರಿ ಅಂತ ತಿಳ್ಕೊಂಡು ಬಹುಶಃ ಆ ಗಂಡನನ್ನ ಕರೆಸಿ ಇಬ್ರು ಕೂಡ ಕುತ್ಕೊಂಡು ಓದ್ತಾರೆ. ಓದಿದ ನಂತರದೊಳಗೆ ಇಬ್ರು ಕಣ್ಣೀರ್ ಹಾಕಿ ಜಗತ್ತಿನೊಳಗ ಇಂಥ ತಂದೆ ತಾಯಿನೂ ಅದಾರೇನಂತ ತಿಳ್ಕೊಂಡು ತಮಗ್ ತಾಮ ಅನ್ಕೊಳ್ತಾರೆ. ಹೊಲಸಿ ಪತ್ರಿಕೆಯ ಮೇಲಿರುವಂತ ಮಗುವಿನ ಹೆಸರು ನೋಡ್ತಾರ. ಆ ಮಗು ಯಾರ್ದಾಗಿರ್ತದ ಅಂದ್ರೆ ಅವ್ರ ಮಗುನೇ ಆಗಿರ್ತದೆ. ಬಹುಶಃ ಆ ಸಂದರ್ಭದೊಳಗ ತಾಯಿ ಗಂಡನ ಮ್ಯಾಲ, ಗಂಡನ ಕೈ ಮೇಲೆ ಇಟ್ಟು ಪ್ರಾಮಿಸ್ ಮಾಡ್ತಾಳೆ, ಇನ್ನು ಮುಂದೆ ನಾನು ಸಾಯೋತನೂ ಕೂಡ ಕೆಲಸ ಮಾಡೋದಿಲ್ಲ, ಹೊರಗಿನ ಜನರಿಗೆ ತಾಯಿ ಆಗ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಹಡದಿರುವಂತ ಮಕ್ಕಳಿಗೆ ಶ್ರೇಷ್ಠ ತಾಯಿ ಆಗಬೇಕಂತ ತಿಳ್ಕೊಂಡು ಸಂಕಲ್ಪವನ್ನ ಮಾಡಿ ಸದಾವಕಾಲ ಮಕ್ಕಳಿಗೆ ಮಾರ್ಗದರ್ಶನವನ್ನ ಕೊಡ್ತಾಳೆ. ಬಹಳ ಚೆನ್ನಾಗಿ ಒಂದ್ ಮಾತು ಹೇಳ್ತಾರ, "Good mothers equals to 1000 teachers" ಅಂತ ಹೇಳ್ತಾರೆ. ಒಬ್ಬಳು ಉತ್ತಮವಾಗಿರುವಂತಹ ತಾಯಿ 1000 ಶಿಕ್ಷಕರಿಗೆ ಸಮ, ಒಬ್ಬರಲ್ಲ ಇಬ್ಬರಲ್ಲ 1000 ಶಿಕ್ಷಕರಿಗೆ ಸಮ ಅಂತ ತಾಯಿ ಇದ್ದವರು ಅಂತ ಹೇಳ್ತಾರೆ. ಬಹುಶಃ ಇವತ್ತಿನ ಜಗತ್ತಿನೊಳಗೆ ನಾವು ಮೊಬೈಲ್ ಇಂದ, ಕಾರಿಂದ, ಬೈಕಿಂದ, ಟಿವಿಯಿಂದ, ಧಾರಾವಾಹಿಗಳಿಂದ ನಮ್ಮ ಮಕ್ಕಳನ್ನ ಮರೆಯುವಂತ ದುಸ್ಥಿತಿ ಆಗ್ಬಾರ್ದು ಅನ್ನುವಂಥದ್ದನ್ನ ಈ ಮೂಲಕ ಎಲ್ಲರಿಗೂ ಕೂಡ ತಿಳಿಸ್ತಾ ಇದ್ದೇನೆ. ಮತ್ತೊಮ್ಮೆ ಮಗದೊಮ್ಮೆ ಶ್ರೀ ವಿದ್ಯಾಪೀಠದ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳಿಗೂ ಕೂಡ, ರಾಜು ಭವಾನಿಯವರಿಗೂ ಕೂಡ ಇನ್ನೂ ಎತ್ತರ ಸ್ಥಾನದೊಳಗೆ ಹೋಗುವಂತ ಅವಕಾಶ ಸಿಗ್ಲಿ. ಇನ್ನೂ ಈ ಶಿಕ್ಷಣ ಸಂಸ್ಥೆ ಕಲಬುರಗಿ ಭಾಗದೊಳಗೆ ಎಲ್ಲಾ ಶಿಕ್ಷಣ ಸಂಸ್ಥೆಗಳಿಗೂ ಕೂಡ ಮಾದರಿ ಆಗ್ಲಿ ಅನ್ನುವಂಥದ್ದನ್ನ ಅತ್ಯಂತ ಅಭಿಮಾನದ ನುಡಿಯನ್ನ ಈ ಸಂದರ್ಭದೊಳಗೆ ತಿಳಿಸ್ತಾ, ಮತ್ತೊಮ್ಮೆ ಮಗದೊಮ್ಮೆ ಮಕ್ಕಳ ಕಡೆ ಯಥೇಚ್ಛವಾಗಿರುವಂತ ಗಮನ ಕೊಡ್ರಿ. ಮಕ್ಕಳನ್ನ ಊರದೇ ಚಲೋ ಚಲೋ ಸ್ಟ್ಯಾಂಡರ್ಡ್ ಇರುವಂತ ಸಂಸ್ಥೆಗೆ ಹಾಕಿ 1 ಲಕ್ಷ 2 ಲಕ್ಷ ಕೊಟ್ಟು ಓದಿಸೋದು, ಆ ಮಕ್ಕಳನ್ನ ವಿದೇಶಕ್ಕೆ ಕಳಿಸೋದು, ನಾವಿಲ್ಲಿ ಪರದೇಶಿಗಳಾಗುವಂತ ಸಂಸ್ಕೃತಿ ನಮ್ಮ ಭಾರತ ದೇಶದಲ್ಲ. ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ, ಅತಿಥಿ ದೇವೋಭವ ಅನ್ನುವ ಹಾಗೆ ನಮ್ಮ ಭಾರತ ದೇಶದೊಳಗೆ ನಿಜವಾಗಿರುವಂತ ದೇವರು ಯಾರು ಅಂದ್ರೆ ಹಡೆದಿರುವಂತ ತಂದೆ ತಾಯಿನೇ ನಿಜವಾದ ದೇವರು ಅಂತ ತಿಳ್ಕೊಂಡು ಮಕ್ಕಳಿಗೆ ಅದನ್ನ ಮೂಡಿಸುವಂತ ಸಂಸ್ಥೆ ಇದಾಗಿದೆ ಅನ್ನುವಂತ ಮಾತು ಹೇಳಿ, ದೇಶದ ಗಡಿ ಕಾಯುವಂತ ಯೋಧನಿಗೆ, ನಾಡಿನೊಳಗೆ ಅನ್ನದಾತನಾಗಿರುವಂತ ರೈತನಿಗೆ ಕಷ್ಟಗಳು ಬರದೇ ಇರಲಿ, ಬಂದಿರುವಂತ ಕಷ್ಟಗಳನ್ನು ನೀಗಿಸುವಂತ ಶಕ್ತಿ ಮಾಂತೇಶ ಕೊಟ್ಟು ಕಾಪಾಡಲಿ ಅಂತ ತಿಳ್ಕೊಂಡು ಕೈ ಇದ್ದವ್ರು ಮಾತ್ರ ಜೋರಾಗಿ ಚಪ್ಪಾಳೆ ಮೂಲಕ ಬೇಡ್ಕೊಂಡು ಅನ್ನುವಂಥದ್ದನ್ನ ಈ ಸಂದರ್ಭದೊಳಗೆ ತಿಳಿಸಿ ನನ್ನ ನಾಲ್ಕು ಮಾತುಗಳನ್ನು ಗುರುಗಳ ಪದಕ್ಕೆ ಅರ್ಪಿಸ್ತೇನೆ. ಸರ್ವರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು. ಸತ್ಯಂ ಶಿವಂ ಸುಂದರಂ.
ನನ್ನ ಹೆಸರು ವಿಜಯಲಕ್ಷ್ಮಿ. ನಮ್ಮ ಶ್ರೀ ವಿದ್ಯಾಪೀಠ ಪೂರ್ವ ಶಾಲೆಯ 3ನೇ ವಾರ್ಷಿಕೋತ್ಸವದ ಸಮಾರಂಭದಲ್ಲಿದ್ದೇವೆ. ನಮ್ಮ ಶಾಲೆಯಲ್ಲಿ ಬಂದುಬಿಟ್ಟು play group, nursery, LKG and UKG ಅಂದರೆ ಕಿಂಡರ್ ಗಾರ್ಟನ್ ಸೆಕ್ಷನ್ ಇರುತ್ತೆ. ಇದರಲ್ಲಿ ನಾವು ಟೋಟಲಿ 80 ಸ್ಟೂಡೆಂಟ್ಸ್ ಇದ್ದಾರೆ. ಅದರಲ್ಲಿ ನಾವು staff members 10 members, each students 10 students ಹಿಡ್ಕೊಂಡು ಈಚ್ ಟೀಚರ್ಸಿಗೆ 10 ಸ್ಟೂಡೆಂಟ್ಸ್ ಬರ್ತಾರೆ.
ಇದು ಸ್ಕೂಲ್ ಬಂದ್ಬಿಟ್ಟು ರಾಜು ಭವಾನಿ ಅವ್ರದ್ದು. The founder of the school is Mister Raju Bhavani. ಇದು 3ನೇ ವಾರ್ಷಿಕೋತ್ಸವ. ನಾವು ಶಾಲೆ ಪ್ರಾರಂಭ ಮಾಡಿದ್ದು 2019ರಲ್ಲಿ. ಕರೋನಾದಿಂದ 1.5 ವರ್ಷ ಸುಮಾರು ಶಾಲೆ ಬಂದಿದ್ದಿದ್ದರ ಕಾರಣ ಈಗ 3ನೇ ವಾರ್ಷಿಕೋತ್ಸವ ನಡೆಯುತ್ತಿದೆ. ಈ ಸಮಾರಂಭದಲ್ಲಿ ನಾವೆಲ್ಲರೂ ತುಂಬ ಖುಷಿಯಿಂದ ಪಾಲ್ಗೊಂಡಿದ್ದೇವೆ. ಇದು ಕಾರ್ಯಕ್ರಮ ನಡೀತಿರೋದು ರಂಗಮಂದಿರದಲ್ಲಿ. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಚಿಣಮಗೇರ ಮಠದ ಷಡಕ್ಷರಿ ಬ್ರಹ್ಮ ಶಿವಾಚಾರ್ಯರು, ಶಶೀಲ್ ನಮೋಶಿ, ದಕ್ಷಿಣ ಮತಕ್ಷೇತ್ರದ ಶಾಸಕರಾದ ಅಲ್ಲಂಪ್ರಭು ಪಾಟೀಲ್, ನೀಲಕಂಠರಾವ್ ಮುಲ್ಗೆ ಇವರೆಲ್ಲರೂ ನಮ್ಮ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದರು. ಈ ಶಾಲೆಯ ಮುಖ್ಯಸ್ಥರಾದ ರಾಜು ಭವಾನಿಯವರು ಈ ಕಾರ್ಯಕ್ರಮವನ್ನು ನಮ್ಮೆಲ್ಲರಿಗೂ, ನಮ್ಮ ವಿದ್ಯಾಪೀಠ ಶಾಲೆಯ ಪ್ರಾಮುಖ್ಯತೆ ಏನೆಂದರೆ, ನಾವು ಶೈಕ್ಷಣಿಕ ವರ್ಷದ ಸಿಲೆಬಸ್ ಅಷ್ಟೇ ಅಲ್ಲ, ನಮ್ಮ ಶಾಲೆಯಲ್ಲಿ ನಮ್ಮ ರಾಜು ಭವಾನಿ ಸರ್ ಅವರದು ಉದ್ದೇಶ ಏನು ಅಂತಂದರೆ, ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ ಏನಿದೆ ಅದು ನಮ್ಮ ಮಕ್ಕಳಿಗೆ ಈ 2ರಿಂದ 6 ವರ್ಷದಲ್ಲಿನೇ ನಾವು ಅವರಿಗೆ ಮೊಳಕೆಯಲ್ಲಿ ಅಂದ ಹಾಗೆ ರಾಜು ಭವಾನಿಯವರ ಉದ್ದೇಶ ಏನು ಅಂತಂದರೆ, ಈ ಪ್ರೀ ಸ್ಕೂಲಲ್ಲಿನೇ ನಮ್ಮ ಮಕ್ಕಳಿಗೆ ನಮ್ಮ ಹಿಂದೂ ಧರ್ಮದ ಸಂಸ್ಕಾರ ಈ ಸ್ಕೂಲಿಂದನೇ ಬೀಳಬೇಕು, 2ರಿಂದ 6 ವರ್ಷದ ಮಕ್ಕಳಿಗೆ ಇಲ್ಲಿಂದನೇ ಸಂಸ್ಕಾರ ಸಿಗಲಿ ಅನ್ನೋದು ಸರ್ ಅವರ ಉದ್ದೇಶ ಆಗಿದೆ. ನಮ್ಮ ಶಾಲೆಯಲ್ಲಿ ಪ್ರತಿ LKG, UKG ಕಿಡ್ಸಿಗೆಲ್ಲ ಏನಂತಂದರೆ ಶ್ಲೋಕಸ್ ಹೇಳ್ಕೊಡ್ತೀವಿ, ಸಂಸ್ಕೃತ ಶ್ಲೋಕ. ನರ್ಸರಿ ಕ್ಲಾಸಲ್ಲಿ ಸಂಸ್ಕೃತ ಶ್ಲೋಕ, LKGಯಲ್ಲಿ ಭಗವದ್ಗೀತೆ ಅಧ್ಯಾಯವನ್ನು ಹೇಳ್ತೀವಿ. ಇವತ್ತಿನ ಇನ್ನೊಂದು ಮುಖ್ಯ ವಿಶೇಷತೆ ಏನಂತಂದರೆ, ನಮ್ಮ UKG ತರಗತಿಯ ಮಕ್ಕಳು ಭಗವದ್ಗೀತೆಯ 12ನೇ ಅಧ್ಯಾಯವನ್ನು ಸಂಪೂರ್ಣವಾಗಿ. ಈ ನಮ್ಮ ಎಲ್ಲ ಏಳಿಗೆಗೆ ಕಾರಣರಾಗಿರ್ತಕ್ಕಂಥವ್ರು ನಮ್ಮ ಶಾಲೆಯ ಟೀಚರ್ಸ್. ಅವರು ಯಾರೆಂದರೆ ಶ್ವೇತಾ, ಶಶಿಕಲಾ, ಶ್ವೇತಾ ಸ್ವಾಮಿ, ಶ್ರುತಿ ನಾಯಕ್, ಚಂದ್ರಕಲಾ ಮಠ್ ಮತ್ತು ನನ್ನ ಹೆಸರು ವಿಜಯಲಕ್ಷ್ಮಿ. ಇವರೆಲ್ಲರೂ ನಮ್ಮ ಶಾಲೆಯ ಮುಖ್ಯ ಕಂಬಗಳಾಗಿದ್ದು, ನಮಗೆ ಯಾವಾಗಲೂ ಶಿಕ್ಷಕರ ಸಹಾಯದಿಂದ ಇಂದು ಈ ಶಾಲೆ ಪ್ರಾರಂಭವಾಗಿದ್ದು 19ರಲ್ಲಿ, 2019ರಲ್ಲಿ. ಆದರೂ ಆಗ ನಮಗೆ ಇದ್ದಕ್ಕಂಥ ಸ್ಟೂಡೆಂಟ್ಸ್ ಬರೇ 16 ಜನ. ಆದರೆ ಇವತ್ತು 3ನೇ ವಾರ್ಷಿಕೋತ್ಸವದಲ್ಲಿ ನಮ್ಮ ಶಾಲೆಯಲ್ಲಿ 80 ಮಕ್ಕಳು ಅಡ್ಮಿಷನ್ಸಲ್ಲಿದ್ದಾರೆ. ಕ್ರಮ ಯಶಸ್ವಿಯಾಗಿ ಜರುಗಲು ಸಹಾಯವಾಗಿರ್ತಕ್ಕಂಥ ಎಲ್ಲ ಶಿಕ್ಷಕರಿಗೂ, ಪಾಲಕರಿಗೂ ಮತ್ತು ನಮ್ಮ ಸಂಸ್ಥೆಯ ಮುಖ್ಯಸ್ಥರಾದ ರಾಜು ಭವಾನಿಯವರಿಗೂ ನನ್ನ ತುಂಬು ಹೃದಯದ ಧನ್ಯವಾದಗಳು. ಹೆಸರು ವಿಜಯಲಕ್ಷ್ಮಿ, ನಾನು ಆಗಿ ಕಾರ್ಯನಿರ್ವಹಿಸುತ್ತೇನೆ.
मेरा नाम चंपा रानी है। मैं और इस श्री विद्यापीठ के स्कूल के वॉलंटियर टीचर के हिसाब से काम करती हूँ। श्री विद्यापीठ स्कूल के बारे में मेरा कुछ इरादे के मेरे तरफ से कुछ जानकारी देने के लिए बहुत पसंद उत्सुक हूँ मैं। श्री विद्यापीठ स्कूल के बारे में एक खासियत क्या है, ये तो हमारे सनातन के बेस के ऊपर चलते हैं। उन्होंने जो वेस्टर्न एजुकेशन के हिसाब से वे इंग्लिश भी सिखाते हैं, जो भी बच्चों को चाहिए वो मॉडर्न टेक्नोलॉजी के हिसाब से जो भी इंग्लिश आज का वो वर्ल्ड लैंग्वेज है वही वो भी सिखाते हैं। उसके साथ साथ हमारे जो भी वो भारतीय शिक्षण का पद्धति था ना, तो जैसे कि संस्कृत सिखाते हैं, संस्कृत के श्लोक सिखाते हैं और सारे बच्चे अब तो 12 अध्याय के वो पूरा भगवत गीता पढ़ा रहे हैं। सभी के सभी वो मेमोराइज़ करके भगवत गीता के पूरा 12वीं अध्याय को पूरा वो ओरली बोलते हैं। और क्या करते हैं, संस्कृत सिखाते हैं और योगा सिखाते हैं, मौलिक शिक्षण दिखाते हैं वो, ताकि एक बच्चे की संपूर्ण हिसाब से वो बच्चा परिपूर्ण बन के यहाँ से बाहर जाए। क्या बोलते हैं, हाँ, बच्चों को पूरा शिक्षण देते हैं कि और एक ख़ास बात है कि यहाँ पे टीचर्स जो है, सारे शिक्षक अपने बच्चों को, सारे शिक्षक स्टूडेंट्स को अपने बच्चे के जैसे, सभी छात्रों को अपने बच्चे के जैसे देखते हैं और घर के वातावरण के जैसे यहाँ पे शिक्षण देते हैं। ऐसा नहीं है कि स्कूल है बहुत स्ट्रिक्ट रहना चाहिए, ऐसा बैठना चाहिए, ऐसा। बच्चे तो खुशी खुशी आते हैं और घर जाने के लिए भी मना करते हैं। इतने वो एनवायरनमेंट, फ्रेंडली एनवायरनमेंट और घर के जैसा वातावरण यहाँ पे टीचर्स भी देते हैं। और खुशी की बात है कि बच्चों को पूरा संपूर्ण शिक्षण देते हैं, योगा सिखाते हैं, फिजिकल एजुकेशन रहता है, मॉरल एजुकेशन रहता है और खेल कूद में बच्चे इतने उत्सुक होके पार्टिसिपेट करते हैं कि बच्चों को ये ऐसा होता है कि ये एक मेरा घर के जैसा है कि ये स्कूल नहीं है। यहाँ पे टीचर्स को भी अपने माँ के जैसे, कभी कभी तो बच्चे बोलते हैं कि ये माँ है, मामा इधर आओ बोल के बोलते हैं। तो इतना अच्छा लगता है कि मेरा कुछ श्री विद्यापीठ बारे के मैं बोल रही हूँ, इतना बहुत सारा है मगर टाइम के हिसाब से मैं थोड़ा सा बोल रही हूँ। मेरा नाम चंपा रानी है।